ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿರ್ತೀರಾ ಅಂದ್ಕೊಳ್ತೀನಿ. ನಂದು ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ, ಎಲ್ಲಿಗೆ ಹೋಗ್ತಿದ್ದೀವಿ, ಏನು ಮಾಡ್ತಿದ್ದೀವಿ ಅಂತ ನೋಡೋಣ. ನಾವಿವತ್ತು ಬಂದಿರೋದು ಒಂದು ಡಲ್ಮಾ ಮಾಲಿಗೆ ಬಂದಿದ್ದೀವಿ. ಇಲ್ಲಿ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಇವತ್ತು ನಾವು ಬ್ಯಾಂಕದು ಒಂದು ಸ್ಟೇಟ್ಮೆಂಟ್ ತೊಗೊಳಕ್ಕೋಸ್ಕರ ಬಂದಿದ್ದೀವಿ. ನಮಗೆ ಮೂರು ತಿಂಗಳದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಾಗಿತ್ತು, ಅದಕ್ಕೆ ಬಂದಿದ್ದೀವಿ. ಇಲ್ಲಿ ಬ್ಯಾಂಕ್ ಎಲ್ಲಿದೆ ಅಂತ ನೀವು ಯೋಚನೆ ಮಾಡ್ಬೋದು. ಅದಕ್ಕೆ ಬ್ಯಾಂಕ್ ಎಲ್ಲಿದೆ, ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸೋಣ ಅಂತ ಇದೊಂದು ಸಣ್ಣದೊಂದು ವಿಡಿಯೋ ಮಾಡಿದ್ದೀನಿ. ನಾವೆಲ್ಲ ನೋಡಿರೋ ಪ್ರಕಾರ ಬೆಂಗಳೂರಲ್ಲಿ ಸಪ್ರೇಟಾಗಿ ಒಂದೊಂದು ಕಡೆ ಒಂದೊಂದು ಕಡೆ ಇರತ್ತೆ ಬ್ಯಾಂಕ್ಗಳು. ಮತ್ತು ಯಾವುದೂ ಮಾಲ್ ಒಳಗಡೆ ಬ್ಯಾಂಕ್ ಇರೋದು ನೀವು ನೋಡಿರಲ್ಲ ಅಂದ್ಕೊತೀನಿ. ನಾನಂತೂ ನೋಡಿಲ್ಲ. ಬ್ಯಾಂಕ್ ಇಲ್ಲಿ ಹೇಗಿದೆ ಅಂದರೆ, ಒಂದು ಮಾಲ್ ಒಳಗಡೆ, ತುಂಬ ದೊಡ್ಡ ಮಾಲ್ ಇದು. ಆ ಮಾಲ್ ಒಳಗಡೆ ಬಂದು ಬ್ಯಾಂಕ್ ಇದೆ. ನಾನು ಯಾಕೆ ಈ ಮ್ಯಾಟ್ರಿಸ್ ಕಡೆ ನೋಡ್ತಿದ್ದೀನಿ ಅಂತ ಹೇಳಿದ್ರೆ, ನನಗೆ ನನಗೆ ಮ್ಯಾಟ್ರಿಸು ಮತ್ತು ಬೆಡ್ಡು ಬೇಕಿತ್ತು. ಫುಲ್ ಸರ್ಚ್ ಮಾಡ್ತಾನೇ ಇದ್ದೀವಿ, ನಮಗೆ ಬೇಕಾಗಿರೋ ಮ್ಯಾಟ್ರಿಸ್ ಸಿಗ್ತಿಲ್ಲ. ಇಲ್ಲೂ ಕೂಡ ಸೇಮು ಒಳಗಡೆ ಎಲ್ಲ ಹೋಗಿ ನೋಡ್ಕೊಂಡು ಬಂದಿದ್ದೀವಿ, ಆದರೂ ಅದು ಸ್ಯಾಟಿಸ್ಫೈ ಆಗಿಲ್ಲ. ಅದಕ್ಕೋಸ್ಕರ ನೆಕ್ಸ್ಟ್ ಇವತ್ತು ಬ್ಯಾಂಕ್ ಕೆಲ್ಸಕ್ಕೆ ಬಂದಿದ್ದೀವಿ ಅಂತ ಬ್ಯಾಂಕ್ ಕೆಲಸ ಮುಗ್ಸೋಕೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ದೊಡ್ಡದಾಗಿದೆ ಮಾಲು ಅಂದರೆ, ಇದು ಅಬ್ಬಬ್ಬ ಅಂದ್ರೂ ಒಂದು ಕಿಲೋಮೀಟರ್ಗಿಂತ ತುಂಬ ದೊಡ್ಡದಾಗಿದೆ. ಒಳಗಡೆ ಎಷ್ಟು ಶಾಪ್ಗಳಿದೆ ಅಂತ ಅಂದರೆ ಒಂದು ದಿನ ಸಾಕಾಗೋದೇ ಇಲ್ಲ ಫುಲ್ಲು ಶಾಪ್ಗಳನ್ನ ನಾವು ಫುಲ್ಲು ಓಡಾಡೋಕ್ಕೆ. ಬ್ಯಾಂಗ್ಳೂರಲ್ಲೂ ಕೂಡ ಬ್ಯಾಂಕ್ ಪಕ್ಕದಲ್ಲೇ ಎ ಟಿ ಎಮ್ ಇದ್ದೇ ಇರುತ್ತೆ, ಹಾಗೆಯೇ ಇಲ್ಲೂ ಕೂಡ ಬ್ಯಾಂಕ್ ಪಕ್ಕದಲ್ಲೇ ಎ ಟಿ ಎಮ್ ಇದೆ. ಮೂರು ಮಿಷಿನ್ ಇದೆ ನೋಡಿ ಇಲ್ಲಿ. ಬ್ಯಾಂಕ್ ನೇಮ್ ಬಂದು ಎಮಿರೇಟ್ಸ್ ಎನ್ ಬಿ ಡಿ ಅಂತ ಬ್ಯಾಂಕ್ ನೇಮ್ ಇದು. ನೋಡಿ, ಇಷ್ಟೇ ಬ್ಯಾಂಕ್ ಇರೋದು. ನಮ್ಮ ಕಡೆ ಎಲ್ಲ ತುಂಬ ದೊಡ್ಡದಾಗಿರುತ್ತೆ ಬ್ಯಾಂಕು. ಇಲ್ಲಿ ಯಾರೇ ಎಂಟ್ರಿ ಆಗಬೇಕು ಅಂದ್ರೂ ನಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ ನಾವು ಅದರಲ್ಲಿ ನಾವು ಯಾಕೆ ಬಂದಿದ್ದೀವಿ ಅಂತ ಅಲ್ಲಿ ಕೇಳುತ್ತೆ. ಅದನ್ನು ಎಂಟ್ರಿ ಮಾಡಿ ನಾವಲ್ಲಿ ಟೋಕನ್ ತೊಗೊಳ್ಳೇಬೇಕು. ನಾನು ಕ್ಲಿಯಾ ಒಳಗಡೆ ಹೋಗಿಲ್ಲ, ಹೊರಗಡೆ ವೆಯ್ಟ್ ಮಾಡ್ತಿದ್ದೀವಿ. ಯಾಕೆಂದರೆ ನಾವು ಬಂದಿರೋದು ಒಂದು ಮೂರು ತಿಂಗಳದು ಸ್ಟೇಟ್ಮೆಂಟ್ ತೊಗೊಳಕ್ಕೋಸ್ಕರ ಹೋಗಿರೋದು, ಬ್ಯಾಂಕ್ ಸ್ಟೇಟ್ಮೆಂಟು. ಅದಕ್ಕೆ ಇಲ್ಲೇ ಸಿಗುತ್ತೆ ಸ್ಟಾರ್ಟಿಂಗಲ್ಲೇ ಅಂತ ಹೇಳಿದ್ರು. ಅದಕ್ಕೆ ಇಲ್ಲೇ ವೆಯ್ಟ್ ಮಾಡ್ತಿದ್ದಾರೆ ಪ್ರಜ್ವಲ್ಲು. ತುಂಬ ದೊಡ್ಡದಾಗಿಲ್ಲ, ತುಂಬ ಚಿಕ್ಕದಾಗೇ ಇದೆ. ನಾನು ಝೂಮಾಗಿ ತೋರಿಸ್ತಿದ್ದೀನಿ ನೋಡಿ. ಅದೇ ಕ್ಯಾಶ್ ಕೌಂಟರ್ ಬಂದು ಅದರಲ್ಲಿ ಒಂದು ಏಯ್ಟ್ ಟೆನ್ ಟೆನ್ ಕೌಂಟರ್ಸ್ ಇದೆ. ತುಂಬ ಬೇಗ ಆಗುತ್ತೆ. ನಾವು ಹೋಗಿ ಒಂದು ಅರ್ಧ ಗಂಟೆ ಒಳಗಡೆನೆ ನಮ್ಮದು ಫುಲ್ ಏನು ಕೆಲಸ ಇರತ್ತೆ, ಕಂಪ್ಲೀಟ್ ಕೆಲಸ, ಬ್ಯಾಂಕ್ ಕೆಲಸ ನಾವು ತೊಗೊಂಬಂದ್ಬಿಡ್ಬೋದು. ಅಷ್ಟು ಲೇಟ್ ಆಗಲ್ಲ ಇಲ್ಲಿ. ನೋಡಿ, ನಮಗೆ ಅಷ್ಟೇ ಬೇಗ ಹತ್ತರಿಂದ ಟೆನ್ ಮಿನಿಟ್ಸು ಆಗಿಲ್ಲ ಅನ್ಸುತ್ತೆ, ಹತ್ತು ನಿಮಿಷದ ಒಳಗಡೆನೆ ನಮಗೆ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಬ್ಯಾಂಕ್ ಮುಂದೆನೇ ಪರ್ಫ್ಯೂಮ್ ಇಟ್ಕೊಂಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಸ್ಮೆಲ್ ಮಾತ್ರ, ಅಷ್ಟೇ ಘಮ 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 ಅಂತಿದೆ.
ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವಾಗ ತಗೊಂಡು ನಾವಿವಾಗ ಮನೆಗೆ ಹೊರಡ್ತಿದ್ದೀವಿ. ನಮ್ಮ ಕಡೆ ಎಲ್ಲ ಇಲ್ಲಿ ಇದು ಇಂಡಿಯಾದಲ್ಲಿ ಫ್ರೀಯಾಗಿ ಕೊಡ್ಬೋದು ಅಥವಾ ಅಮೌಂಟ್ ಇಸ್ಕೊತಾರೋ ಏನೋ ನನಗೆ ಗೊತ್ತಿಲ್ಲ. ಆನ್ಲೈನಲ್ಲಿ ಮಾತ್ರ ನಾವು ಇದನ್ನು ಫ್ರೀಯಾಗಿ ತೊಗೋಬೋದು. ಆದರೆ ಇಲ್ಲಿ ಬಂದು ಇದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡೋಕ್ಕೆ ಇಪ್ಪತ್ತಾರು ದಿರಮ್ ತೊಗೊಂಡಿದ್ದಾರೆ. ಟೋಟಲ್ ಇಪ್ಪತ್ತಾರು ದಿರಮ್ ಅಂದರೆ ಇಪ್ಪತ್ತಾರು into twenty two point eight ಮಾಡಿದ್ರೆ ಐನೂರ ತೊಂಬತ್ತೆರಡು ರೂಪಾಯಿ ಇಂಡಿಯನ್ ರುಪೀಸ್ ಪ್ರಕಾರ ಇದಕ್ಕೆ ಅವರು ತೊಗೊಂಡಿರೋ ಚಾರ್ಜು ತ್ರೀ ಮಂತ್ಸು ಬ್ಯಾಂಕ್ ಸ್ಟೇಟ್ಮೆಂಟ್ಗೆ.
ಇವತ್ತಿನ ನನ್ನ ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಪುಟ್ಟದಾಗಿ ನಿಮಗೊಂದು ವಿಷಯ ತಿಳಿಸೋಣ ಅಂತ ನಾನು ಈ ಈ ಒಂದು ವ್ಲಾಗ್ನ ನಾನು ಮಾಡಿದ್ದು. ಎಲ್ಲರಿಗೂ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಇವತ್ತಿನ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಇಲ್ಲಿಗೆ ನಾನು. ಮತ್ತೆ ಸಿಗೋಣ. Thank you, bye.